ಮಾಲೂರು ತರಕಾರಿ ಮಾರ್ಕೆಟ್ನಲ್ಲಿ ಬೀನ್ಸ್ ಮಾರಾಟ ಬಲು ಜೋರು. E five ನ್ಯೂಸ್ಗೆ ಸ್ವಾಗತ. ಮಾಲೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ನಡೆಯುವ ತರಕಾರಿ ಹರಾಜು ಪ್ರಕ್ರಿಯೆಯಲ್ಲಿ ಬೀನ್ಸ್ ತನ್ನ ಪ್ರಾಬಲ್ಯ ಹೆಚ್ಚಿಸಿಕೊಳ್ತಿದೆ. ಜಿಲ್ಲೆಯ ಮೂಲೆ ಮೂಲೆಗಳಿಂದ bike, luggage auto, Tata Ace, tempo, lorry, ಕೆಲವೊಮ್ಮೆ ಬುಲೆರೋ, ಓಮಿನಿ ಕಾರ್ಗಳಲ್ಲಿ ದಿನಂಪ್ರತಿ ನೂರಾರು ಮೂಟೆಗಳ ಲೆಕ್ಕದಲ್ಲಿ ಮಾರುಕಟ್ಟೆ ತಲುಪುವ ಬೀನ್ಸ್ ಕ್ಷಣಾರ್ಧದಲ್ಲಿ ಹರಾಜಾಗ್ತದೆ. ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಐದರವರೆಗೆ ಹರಾಜು ಪ್ರಕ್ರಿಯೆ ನಡೆಯಲಿದ್ದು, ಪ್ರತಿ ತಿಂಗಳ ಇಪ್ಪತ್ತೈದನೇ ತಾರೀಕು ಮಾರ್ಕೆಟ್ ರಜಾ ಘೋಷಣೆ ಆಗಲಿದೆ. ಎಪಿಎಂಸಿ ನಿಯಮಾನುಸಾರ ಒಂದು ಮೂಟೆ ಎಪ್ಪತ್ತು ಕೆಜಿ ಮೇಲ್ಪಟ್ಟು ತೂಕ ಇರಬಾರದು ಅನ್ನೋ ನಿಯಮ ಇದೆ. ಎಲ್ಲ ಮೂಟೆಗಳು ಎಪ್ಪತ್ತು ಕೆಜಿನೇ ಇರಲು ಸಾಧ್ಯ ಇಲ್ಲ. ಐದು ಕೆಜಿ ಜಾಸ್ತಿ ಆಗಬಹುದು, ಇಲ್ಲ ಐದು ಕೆಜಿ ತೂಕ ಕಡಿಮೆ ಇರಬಹುದು. ರೈತರು ತಮ್ಮ ಕುಲಕ್ಕೆ ಅನುಗುಣವಾಗಿ ಮೂಟೆಗಳನ್ನು ತುಂಬಿಕೊಂಡು ಬಂದು ಮಾರುಕಟ್ಟೆ ತಲುಪಿಸ್ತಾರೆ. ಬಳಿಕ ಅಲ್ಲಿನ ಕೂಲಿ ಕಾರ್ಮಿಕರು ಮೂಟೆಗಳನ್ನು ಇಳಿಸಿ ಅಂಗಡಿ ತಲುಪಿಸುವ ಕಾರ್ಯ ಮಾಡ್ತಾರೆ. ಇಂದು ಒಳ್ಳೆ ಕ್ವಾಲಿಟಿ ಇರುವ ಬೀನ್ಸ್ ಐವತ್ಮೂರು ರೂಪಾಯಿಗಳಿಗೆ ಬೀಟಾಗಿದೆ. ಬೀನ್ಸ್ ಮಾತ್ರ ಅಲ್ಲದೆ ಚಿಕಡಿಕಾಯಿ, ಹಸಿಮೆಣಸಿನಕಾಯಿ ಮಾಲೂರು ಮಾರ್ಕೆಟ್ನಲ್ಲಿ ಫುಲ್ ಫೇಮಸ್. ಇದರ ಜೊತೆಗೆ ಕ್ಯಾಪ್ಸಿಕಮ್, ಸೌತೆಕಾಯಿ, ಇತರ ಬೆರಳೆಣಿಕೆ ತರಕಾರಿಗಳು ಮಾತ್ರ ಈ ಮಾರುಕಟ್ಟೆ ತಲುಪ್ತದೆ. ಮೂಟೆಗಟ್ಟಲೆ, ಟನ್ಗಟ್ಟಲೆ ಎಪಿಎಂಸಿ ತಲುಪುವ ತರಕಾರಿ ಕೊಳ್ಳಲು ದೊಡ್ಡ ದೊಡ್ಡ ವ್ಯಾಪಾರಿಗಳು, ಕಂಪನಿ ಮಾಲೀಕರು, ಅಂಗಡಿಗಳ ವರ್ತಕರು ಆಗಮಿಸಿ ಪೈಪೋಟಿಯಲ್ಲಿ ಬಿಡ್ ಕರೆದು ಸ್ವತ್ತು ತಮ್ಮದಾಗಿಸಿಕೊಳ್ಳುವ ಪ್ರಕ್ರಿಯೆ ನಡೀತದೆ. ಖರೀದಿ ಮಾಡಿದ ತರಕಾರಿಯನ್ನ ರಾಜಧಾನಿ ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಮುಂಬೈ, ಕಲ್ಕತ್ತಾ, ವೇಲೂರು, ತಿರುಚಿ ಸೇರಿದಂತೆ ದೇಶದ ನಾನಾ ಕಡೆ ರಫ್ತು ಮಾಡಿ ವಹಿವಾಟು ನಡೆಸ್ತಾರೆ. ರೈತರು ಮೂರು ಗಂಟೆಗೆ ತರಕಾರಿ ತೆಗೆದುಕೊಂಡು ಹೋದರೆ ಅರ್ಧ ಗಂಟೆ ಒಳಗೆ ತರಕಾರಿ ಹರಾಜಾಗಿ ಹಣ ಕೈ ಸೇರುತ್ತೆ. ಆ ಕಾರಣದಿಂದಾಗಿ ಮಾಲೂರು ಮಾರ್ಕೆಟನ್ನು ರೈತಾಪಿ ವರ್ಗ ಇಷ್ಟಪಡ್ತಾರೆ. ಇಂದು ತೆಗೆದುಕೊಂಡು ಹೋದ ತರಕಾರಿ ಸೇಲಾಗದೆ ಗೋದಾಮಿನಲ್ಲಿ ಇಟ್ಟು ನಾಳೆ ಮಾರಾಟ ಮಾಡುವ ಪ್ರಕ್ರಿಯೆ ಕೆಲವು ಮಾರ್ಕೆಟ್ಗಳಲ್ಲಿ ಇದೆ. ಆದರೆ ಮಾಲೂರು ಮಾರ್ಕೆಟ್ನಲ್ಲಿ ಆ ಪದ್ಧತಿ ಇಲ್ಲ. ಲಾಭ ಆಗಲಿ ನಷ್ಟ ಆಗಲಿ ಅವತ್ತಿನ ತರಕಾರಿಯನ್ನ ಅವತ್ತೇ ಹರಾಜು ಕೂಗಿ ರೈತರ ಸ್ವತ್ತನ್ನು ಮಾರಾಟ ಮಾಡಿ ರೈತಾಪಿಯ ಕೈಗೆ ರೊಕ್ಕ ಸೇರಿಸುವ ಪ್ರತೀತಿ ರೂಢಿಯಲ್ಲಿದೆ. ಎಪಿಎಂಸಿ ನಿಯಮಾವಳಿಗಳ ನಾಮಫಲಕಗಳು ಪ್ರತಿ ಅಂಗಡಿಗಳಲ್ಲೂ ಅಂಟಿಸಿದ್ದು, ನಿಯಮ ಉಲ್ಲಂಘಿಸಬಾರದು ಎಂಬ ಷರತ್ತುಗಳನ್ನು ಅಂಗಡಿ ಮಾಲೀಕರಿಗೆ ವಿಧಿಸಲಾಗಿದೆ. ಮೂವತ್ತಕ್ಕೂ ಅಧಿಕ ಕಮಿಷನ್ ಏಜೆಂಟ್ ಅಂಗಡಿದಾರರು ನಿಯಮ ಪಾಲನೆ ಮಾಡ್ತಿರೋದು ಕಣ್ಣಿಗೆ ಗೋಚರವಾಗ್ತಿದೆ. ಒಟ್ಟಾರೆ ಮಾಲೂರು ತರಕಾರಿ ಮಾರ್ಕೆಟ್ ತೃಪ್ತಿದಾಯಕವಾಗಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಹಿಂದೆಂದೂ ಭೇಟಿ ಕೊಡದ ರೈತರು ಭೇಟಿ ಕೊಟ್ಟು ತಮ್ಮ ತಮ್ಮ ತರಕಾರಿ ಹೇಗೆ ಸೇಲ್ ಆಗಲಿದೆ ಅನ್ನೋದನ್ನ ಅಗ್ನಿ ಪರೀಕ್ಷೆ ಮಾಡಬಹುದು. Tumatagere Shivaraju M, E five news, Malur.
ಮೂವತ್ತೊಂದು ಸರ್ ಐಟಮ್ ಮಾಡ್ಕೊಣ.